ಜೈ ಹಿಂದ್ ಸ್ನೇಹಿತರೆ, ವಿದ್ಯಾರ್ಥಿ ಇಂಡಿಯನ್ ಪೋಸ್ಟ್ ಆಫೀಸ್ ಅಪ್ಲಿಕೇಶನ್ ಹಾಕಿಂತ ವಿದ್ಯಾರ್ಥಿಗಳು ಈಗ ಏನಂದ್ರೆ ಎರಡು ದಿನ ನಿಮ್ಗೆ ಟೈಮಿಂಗ್ ಕೊಟ್ಟಾರ. ನಿನ್ನೆ ಸಂಪೂರ್ಣವಾಗಿ ವಿಡಿಯೋ ಮಾಡಿ ತಿಳಿಸಿನ ಕರೆಕ್ಷನ್ ಉಂಡು. ಯಾಕಂದ್ರೆ ಹದಿನೆಂಟು ಹತ್ತೊಂಬತ್ತು ಎರಡು ದಿನ ಎದಕ್ಕೆ ಕೊಟ್ಟಾರ ಅಂದ್ರೆ, ನೀವೇನಾದ್ರೂ ಅಪ್ಲಿಕೇಶನ್ ಹಾಕೋ ಮುಂದೆ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅಂದ್ರೆ, ಈಗ ಸಪೋಸ್ ಆಗಿ ಏನಂದ್ರೆ ಆ ವಿಡಿಯೋ ಯಾರು ನೋಡಿಲ್ಲ, ವಿಡಿಯೋ ನೋಡಿರ್ತಾರೋ ಆಲ್ಮೋಸ್ಟ್ ಒಟ್ಟು ಸಂಪೂರ್ಣವಾಗಿ ಬಿಡಿಸಿ ಬಿಡಿಸಿ ಹೇಳಿ ನಾನು ನಿಮ್ಗೆ ಏನೇನು ಮಿಸ್ಟೇಕ್ ಮಾಡ್ಕೊಂಡ್ರೆ ಏನೇನು ಚೇಂಜಸ್ ಮಾಡ್ಬೋದು ಮತ್ತು ಏನೇನು ಎಡಿಟ್ ಮಾಡ್ಕೊಳಕ್ಕೆ ಆಪ್ಷನ್ ಕೊಟ್ಟಾರ ಸಂಪೂರ್ಣವಾಗಿ ಆ ವಿಡಿಯೋದಾಗ ತಿಳಿಸ್ಕೊಟ್ಟು. ಆ ವಿಡಿಯೋ ಯಾರು ನೋಡಿಲ್ಲ ವಿಡಿಯೋ ನೋಡ್ರಿ. ಮತ್ತು ಈ ವಿಡಿಯೋದಾಗ ನೀವು ಎಲ್ಲ ಡೌಟ್ ಅದಾವ, ಅವು ಏನೇನು ಡೌಟ್ ಅದಾವ ಒಂದಿವ್ಸ ಕಮೆಂಟ್ ಮಾಡಿರಿ, ಅದನ್ನು ನೆಕ್ಸ್ಟ್ ವಿಡಿಯೋ ಮಾಡ್ತಾನೆ. ಏನಂದ್ರೆ ಒಂದೆರಡು ತಾಸು ಬಿಟ್ಟು ಇದು ಕಮೆಂಟ್ ನೋಡ್ಯಾನ ಒಂದು ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸ್ತಾನೆ. ಏನೇನು ಡೌಟ್ ಅದ ಎಲ್ಲ ಕಮೆಂಟ್ ಮಾಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನಾನು ಕಾಂಟ್ಯಾಕ್ಟ್ ಮಾಡೋದು ಕೇಳ್ತಿದ್ರಿ ಎಲ್ಲರೂ, ನನ್ನ ಯಾವ ರೀತಿಯಾಗಿ ಕಾಂಟ್ಯಾಕ್ಟ್ ಮಾಡೋದು ನನ್ನ ನಂಬರ್ ಕೇಳ್ತಿದ್ರಿ. ಇಲ್ಲಿ ನೋಡ್ರಿ, ನನ್ನ ಪರ್ಸನಲ್ ನಂಬರ್ ಇದೆ. ಏನಂದ್ರೆ ನಮ್ಮ ಚಾನಲ್ ಮೆಂಬರ್ಶಿಪ್ ಯಾರು ತೆಗೆದುಕೊಂಡಿರ್ತಾರಲ್ಲ ಅಂಥ ವಿದ್ಯಾರ್ಥಿಗಳಿಗೆ ನನ್ನ ಪರ್ಸನಲ್ ನಂಬರ್ ಸಿಗ್ತೈತಿ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡತ್ತಿರ್ಬೋದು. ಈ ವಿಡಿಯೋ ಯಾರು ನೋಡಿಲ್ಲ ವಿಡಿಯೋ ನೋಡ್ರಿ, ಇದ್ರೊಳಗೆ ನನ್ನ ಪರ್ಸನಲ್ ನಂಬರ್ ಇದ್ದಿರ್ತೈತಿ. ಬೇಕಾಗಿದ್ರೆ ಆ ವಿಡಿಯೋ ಲಿಂಕ್ ಚಾನಲ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತನ, ಅಲ್ಲಿ ಕೂಡ ನೀವು ನೋಡ್ಕೋಬೋದು. ಅದ್ರ ಡೈರೆಕ್ಟ್ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದ್ದಿರ್ತೈತಿ. Then next ಬಂದುಬಿಟ್ಟು ಏನಂದ್ರೆ ಏನಾರು ನೋಟ್ಸ್ ಇತ್ತಂದ್ರೆ ಅವ್ರಿಗೇನ ಸಪ್ರೇಟ್ ವಾಟ್ಸಪ್ ಗ್ರೂಪ್ ಇದ್ದಿರ್ತೈತಿ. ಈಗ ಯಾರು ಚಾನಲ್ ಮೆಂಬರ್ಶಿಪ್ ತೆಗೆದುಕೊಂಡಿರ್ತಾರಲ್ಲ ಅಂಥ ವಿದ್ಯಾರ್ಥಿಗಳಿಗಿನ ಸಪ್ರೇಟ್ ಅವ್ರಿಗೆ ಒಂದು ವಾಟ್ಸಪ್ ಗ್ರೂಪ್ ಕೂಡ ಇದ್ದಿರ್ತೈತಿ. ವಾಟ್ಸಪ್ ಚಾನಲ್ದ ಯಾರು ತೆಗೆದುಕೊಂಡಿರ್ತಾರೆ ಅಂಥ ವಿದ್ಯಾರ್ಥಿಗಳು ಮಾತ್ರ ಅದ್ರ ಇದ್ದಿರ್ತಾರೆ. ಅದ್ರೊಳಗೆ ಏನಂದ್ರೆ ಸಪ್ರೇಟ್ ನನ್ನ ನಂಬರ್ ಸಿಗ್ತೈತಿ. Then next ಬಂದುಬಿಟ್ಟು ವಾಟ್ಸಪ್ ನಂಬರ್ ಸಿಗ್ತೈತಿ. ಮತ್ತು apply links, P D Fs, A to Z information channel membership ಯಾರು ತೆಗೆದುಕೊಂಡಿರ್ತಾರೆ ಅಂಥ ವಿದ್ಯಾರ್ಥಿಗಳಿಗೆ ಸಿಗ್ತಿರ್ತೈತಿ. ಸೊ ಅದಕ್ಕಾಗಿ ಚಾನಲ್ ಮೆಂಬರ್ಶಿಪ್ ಯಾರು ತೆಗೆದುಕೊಂಡಿಲ್ಲ ಅಂಥ ವಿದ್ಯಾರ್ಥಿಗಳು ಚಾನಲ್ ಮೆಂಬರ್ಶಿಪ್ ತೆಗೆದುಕೊಳ್ರಿ. ಮತ್ತು ಸ್ನೇಹಿತರೆ, ಇಂಡಿಯನ್ ಪೋಸ್ಟ್ ಆಫೀಸ್ ಎಲ್ಲರೂ ಕೇಳ್ತಿದ್ರಿ, ಹದಿನೆಂಟು ಹತ್ತೊಂಬತ್ತು ಇವತ್ತು ಲಾಸ್ಟ್ ಡೇಟ್, ಕರೆಕ್ಷನ್ ಮಾಡ್ಕೊಳಕ್ಕೆ ಲಾಸ್ಟ್ ಡೇಟ್. ಮತ್ತು ಯಾವುದೇ ರೀತಿಯಾಗಿ ಡೇಟ್ ಎಕ್ಸ್ಟೆಂಡ್ ಮಾಡೋಂಗಿಲ್ಲ, ಇದೊಂದು ಕ್ಲಿಯರ್ ಆಗೈತೆ ಅಂತ ಅಂದ್ಕೊಂಡು. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಡಿವಿಷನ್ ಎಲ್ಲ ಚೇಂಜ್ ಮಾಡ್ಕೋಬೋದು ನೀವು. ಕರೆಕ್ಷನ್ ಏನೈತ್ಲೆ ಅದ್ರೊಳಗೆ ನಿಮ್ಮ ನೇಮ್ ನೇಮ್ ಚೇಂಜ್ ಮಾಡ್ಕೋಬೋದು, ಎಜುಕೇಷನ್ ಕ್ವಾಲಿಫಿಕೇಷನ್ ಚೇಂಜ್ ಮಾಡ್ಕೋಬೋದು, ಮತ್ತೇನಂದ್ರೆ ಬೋರ್ಡ್ ಚೇಂಜ್ ಮಾಡ್ಕೋಬೋದು, ಮತ್ತು ರಿಜಿಸ್ಟರ್ ನಂಬರ, ಅದೇ ರೀತಿಯಾಗಿ ಏನಂದರೆ ಡಿವಿಷನ್, ಸರ್ಕಲ್ಲ, ಫೋಟೋ, ಸಿಗ್ನೇಚರ ಇವೆಲ್ಲ ಎ ಟು ಜೆಡ್ ಚೇಂಜಸ್ ಮಾಡ್ಕೋಬೋದು ನೀವು. ಈ ಇಂಡಿಯನ್ ಪೋಸ್ಟ್ ಆಫೀಸ್ ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳು ನೀವು ಏನೇನು ಚೇಂಜ್ ಮಾಡ್ಕೊಂಡೈತಿ ಇವತ್ತು ಚೇಂಜ್ ಮಾಡ್ಕೊಂಬಿಡ್ರಿ. ಯಾಕಂದ್ರೆ ಇವತ್ತು ಲಾಸ್ಟ್ ಡೇಟ, ಇವತ್ತು ಲಾಸ್ಟ್ ಡೇಟ. ಮತ್ತು ರಿಸಲ್ಟ್ ಬಗ್ಗೆ ಒಂದು ಕೇಳ್ತಿದ್ರೆ ರಿಸಲ್ಟ್ ಬಗ್ಗೆ ನಾಳೆ ಯಾರು ನಾಡಿದ್ರೆ ವಿಡಿಯೋ ಮಾಡಿ ತಿಳಿಸ್ತಾರೆ. ಎಕ್ಸೆಪ್ಟೆಡ್ ಆಗಿ ರಿಸಲ್ಟ್ ಯಾವಾಗ ಬರ್ಬೋದು, ಯಾವ ದಿನಾಂಕಂದು ನಿಮ್ದು ಇಂಡಿಯನ್ ಪೋಸ್ಟ್ ಆಫೀಸ್ದ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ, ಅದ್ರ ಬಗ್ಗೆ ನಾಳೆ ವಿಡಿಯೋ ಮಾಡಿ ತಿಳಿಸ್ತಾನೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಚಾನಲ್ ಫಸ್ಟ್ ಟೈಮ್ ಯಾರು ವಿಸಿಟ್ ಮಾಡತ್ರಿ ಅಂತ ಪ್ರತಿಯೊಂದು ವಿದ್ಯಾರ್ಥಿಗಳು ಮೇನಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದರೆ ಡೈಲಿ ಏನಂದ್ರೆ ಇಂಡಿಯನ್ ಪೋಸ್ಟ್ ಆಫೀಸ್ದ ನೀವು ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆ ಹಿಡಿದು ಏನು ಸ ಫೈನಲ್ ಸೆಲೆಕ್ಷನ್ ಆಗಿರಲ್ಲ ಅಲ್ಲಿ ತನಕ Indian post office A to Z information ನಿಮ್ಗೆ ಸಿಗ್ತಿರ್ತೈತಿ. ಸೊ ಅದಕ್ಕಾಗಿ ಚಾನಲ್ ಫಸ್ಟ್ ಟೈಮ್ ಯಾರು ವಿಸಿಟ್ ಮಾಡತ್ರಿ ಅಂತ ಪ್ರತಿಯೊಂದು ವಿದ್ಯಾರ್ಥಿಗಳು ಮೇನಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ರಿಸಲ್ಟ್ ಯಾವಾಗ ಬರ್ಬೋದು ಅದನ್ನ ವಿಡಿಯೋ ಮಾಡಿ ತಿಳಿಸ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ನಮ್ದು ನಿಮಗಾಗಿ ಒಂದು ಟೆಲಿಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡಿನ, ಯಾರು ವಿದ್ಯಾರ್ಥಿಗಳು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ಎದಕ್ಕೆ ಜಾಯ್ನ್ ಆಗೋದು ಅನ್ನೋದಂದ್ರೆ ಈಗ ಏನಾರ ನಾ ವಿಡಿಯೋ ಮಾಡಿರ್ತೀನಿ ಆಲ್ಮೋಸ್ಟ್ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ಅಂತ ನಿಮ್ಗೆ ವಿಡಿಯೋ ಸಿಗತೈತಿ, ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ವಿಡಿಯೋ ಸಿಗ್ತೈತಿ. ಅದು ಇಡೀ ವಿಡಿಯೋ ಏನು ಮಾಡಿರ್ತಲ್ಲ ಡೈರೆಕ್ಟ್ ಆ ಥರ ಅಪ್ಲೈ ಲಿಂಕ್ ಟೆಲಿಗ್ರಾಮ್ ಗ್ರೂಪ್ದಾಗ ಹಾಕಿರ್ತನ, ಅಪ್ಲೈ ಲಿಂಕ್ ಹಾಕಿರ್ತನ. Then next ಬಂದುಬಿಟ್ಟು ಏನಂದ್ರೆ ಆ ಪಿ ಡಿ ಎಫ್ ನೋಟಿಫಿಕೇಶನ್ ಏನು ಅನೌನ್ಸ್ಮೆಂಟ್ ಮಾಡಿರ್ತಾರಲ್ಲ, ಅಫಿಷಿಯಲ್ ಆಗಿರುವಂಥ ನೋಟಿಫಿಕೇಶನ್, ಆ ನೋಟಿಫಿಕೇಶನ್ ಕೂಡ ನಮ್ಮ Telegram ಗ್ರೂಪಲ್ಲಿ ಹಾಕಿರ್ತೀನಿ, ವಿತ್ ಅಪ್ಲೈ ಲಿಂಕ್ ಹಾಕಿರ್ತೀನಿ, ಪೇ ನೋಟಿಫಿಕೇಶನ್ ಹಾಕಿರ್ತೀನಿ. ಸೊ ಅದಕ್ಕಾಗಿ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ, ನಿಮ್ಗೆ ಡೈರೆಕ್ಟ್ ಇನ್ಫಾರ್ಮೇಷನ್ ಸಿಗ್ತೈತಿ. ನೀವು ಅವ್ರ ಇವ್ರನ್ನ ಯಾರನ್ನೂ ಕೇಳುವಂಥ ಅವಶ್ಯಕತೆ ಇರಂಗಿಲ್ಲ. ನನ್ನ ಚಾನಲ್ ಇದೇನಂದ್ರೆ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರಲ್ಲ ಅಂಥ ಅಭ್ಯರ್ಥಿಗಳಿಗಾಗಿ ಎಲ್ಲವೂ ಕೂಡ ನಾ ಫ್ರೀಯಾಗಿ Telegram ಗ್ರೂಪಲ್ಲಿ ಒಟ್ಟು ಶೇರ್ ಮಾಡ್ತಾ ಇರ್ತಾನೆ. ಅಲ್ಲಿ ಜಾಯ್ನ್ ಆಗಿ ನೀವು ನೋಡ್ಕೋಬೋದು. ಸೊ Correction ಅಂದ್ರೆ ನೀನು ವಿಡಿಯೋ ಮಾಡಿ ತಿಳಿಸಿನ, ಆ ವಿಡಿಯೋ ಯಾರು ನೋಡಿಲ್ಲ ವಿಡಿಯೋ ನೋಡ್ರಿ, ಅದ್ರೊಳಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟನ ಯಾವ ರೀತಿಯಾಗಿ ಚೇಂಜ್ ಮಾಡ್ಕೋಬೋದು ಅಂತ ಆ ವಿಡಿಯೋ ನೋಡ್ರಿ. ಮತ್ತು ಅದನ್ನ ಅಷ್ಟೆಲ್ಲನ ಕ್ಲಿಯರಾಗಿ ಎಲ್ಲ ಹೇಳಿಕೊಟ್ಟನ. ಅದನ್ನ ಬಿಟ್ಟು ನಿಮಗೆ ಏನಾದ್ರೂ ಡೌಟ್ ಇತ್ತಂದ್ರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಮಾಡೀನಿ. ಅದನ್ನೆಲ್ಲ ಬಿಟ್ಟು ನಿಮಗೆ ಇನ್ನೊಂದು ಸ್ವಲ್ಪ ಏನಾದ್ರೆ ಕೆಲವೊಂದು ವಿದ್ಯಾರ್ಥಿಗಳು ಡೌಟ್ ಅಂತ ಇರತೈತಿ, ಅದಂದ್ರೂ ಕಾಮನ್, ಅದೇನು ಮಾಡಕ್ಕೆ ಬರಂಗಿಲ್ಲ. ನಿಮ್ಗೆ ಅಷ್ಟೆಲ್ಲ ತಿಳಿಸ್ಕೊಟ್ಟ ಮೇಲೆ ಏನಾದ್ರೂ ಡೌಟ್ ಇತ್ತಂದ್ರೆ ಡೈರೆಕ್ಟ್ ನಾನು Instagramದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಆಲ್ಮೋಸ್ಟ್ ಎಲ್ಲ ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ರಿಪ್ಲೈ ಕೊಟ್ಟಿರ್ತೀನಿ, ಯಾರಿಗೂ ಮಿಸ್ ಮಾಡಿರಂಗಿಲ್ಲ, ಯಾರೊಬ್ರಿಗೂ ರಿಪ್ಲೈ ಮಿಸ್ ಮಾಡಿರಂಗಿಲ್ಲ, ಎಲ್ಲರೂ ಕೂಡ ರಿಪ್ಲೈ ಕೊಟ್ಟಿರ್ತೀನಿ. ಹಲವಾರು ವಿದ್ಯಾರ್ಥಿಗಳು ನಾನು Instagramದಾಗ ಕಾಂಟ್ಯಾಕ್ಟ್ ಮಾಡಿರ್ತಾರೆ, ಎಲ್ಲರೂ ಕೂಡ ರಿಪ್ಲೈ ಕೊಟ್ಟನ, ಯಾರಿಗೂ ಮಿಸ್ ಮಾಡಿಲ್ಲ. ಸೊ ಅದಕ್ಕಾಗಿ ನಿಮಗೇನಾದ್ರೂ ಡೌಟ್ ಇತ್ತಂದ್ರೆ ಡೈರೆಕ್ಟ್ ನಾನು Instagramದಲ್ಲಿ ಕಾಂಟ್ಯಾಕ್ಟ್ ಮಾಡಿರಿ. ನಿಮಗೆ ಏನಾದರೂ ಸಮಸ್ಯೆ ಇತ್ತಂದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಇದ್ರ ಜೊತೆಗೆ ನಮ್ಮ ಗೆಳೆಯರಾಗಿರುವಂತಹ A S V Kannada Academy YouTube ಚಾನಲ್ದವ್ರು ಕೂಡ ಎಲ್ಲ ರೀತಿಯ ಮಾಹಿತಿಗಳನ್ನ ತಿಳಿಸ್ಕೊಡತ್ತಾರೆ. ನೀವು ಅವ್ರ ಚಾನಲ್ ಕೂಡ ವಿಸಿಟ್ ಮಾಡ್ಬೋದು. ಅವರು ಕೂಡ ಡೈಲಿ ಏನಂದ್ರೆ K P D C L ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಿರ್ತಾರೆ. ಮತ್ತು ಇದ್ರ ಜೊತೆಗೆ ಏನಂದ್ರೆ ಯಾವ ಇದು G D S information ಕೊಡ್ತಿರ್ತಾರೆ. ಇದ್ರ ಜೊತೆಗೆ private job, state government jobs, so ಎಲ್ಲವೂ ಕೂಡ ಇನ್ಫಾರ್ಮೇಷನ್ ಕೊಡ್ತಿರ್ತಾರೆ ಕೊಡತ್ತಾರ. ಅವ್ರ ಚಾನಲ್ ಕೂಡ ವಿಸಿಟ್ ಮಾಡ್ಕೋಬೋದು.